ಯವ್ವ ಪುಟ್ಲಕ್ಷ್ಮಿ, ಪುಟ್ಲಕ್ಷ್ಮಿ, ಎಲ್ಲದಿಯ ನನ್ನ ಮಗಳ? ಇಡೀ ಮನೆ ಹೊರಗ ಹಿತ್ಲ ಮುಚ್ಚಿ ಎಲ್ಲ ಹುಡುಕಾಡಿನಿ. ನಿಮ್ಮಪ್ಪು ಕಾಣತಿಲ್ಲ, ನೀನು ಕಾಣತಿಲ್ಲ, ರಾಕ್ಷಸಿ ನಮ್ಮ ಅತ್ತಿನೂ ಕಾಣತಿಲ್ಲ. ಪುಟ್ಲಕ್ಷ್ಮಿ, ನಿಮ್ಮಪ್ಪ ಏನಾದರೂ ಹೇಳ್ದಂಗೆ ಹೋಗ್ಬಿಟ್ನೇನವ? ನೀನು ಕರ್ಕೊಂಡು ಹೋದ್ನೇನ? ದುಡ್ಡಿನ ಆಸೆಗೆ ಮಗಳ ಬಲಿ ಕೊಡಕೊಂಟಾನಲ್ಲ. ಪುಟ್ಟು, ಪುಟ್ಲಕ್ಷ್ಮಿ, ನನ್ನ ಹಣೆ ಬರ ಯಾರಿಗೆ ಹೇಳಿ? ಎಲ್ಲಿ ಹೋಗ್ಲಿ ನಾನು, ಎಲ್ಲಿ ಹುಡುಕ್ಲಿ? ನನ್ನ ಮಗಳು ಕಾಣ್ತಾ ಇಲ್ವಲ್ಲ. ಅಯ್ಯೋ ದೇವ್ರೆ, ಮನೆ ಹಿತ್ಲು ಮುಚ್ಚಿ ಎಲ್ಲ ಹುಡುಕ್ತೆ, ನನ್ನ ಕಂದ ಎಲ್ಲೋಗೈತಿ? ಹೊರಗೆ ಆಡ್ತಾ ಇರೋ ನನ್ನ ಮಗಳು ಎಲ್ಲೋಯ್ತಪ್ಪ? ದೇವ್ರೇ, ಅಪ್ಪ ದೇವ್ರೇ, ನನ್ನ ಮಗಳು ಎಲ್ಲಿದ್ದಾಳಂತ ದಾರಿ ತೋರ್ಸಪ್ಪ, ತೋರ್ಸು ದೇವ್ರೆ. ನನ್ನ ಕಂದ ಎಲ್ಲಿ ಹೋಗೈತಿ? ನನ್ನ ಪುಟ್ಟಮ್ಮ, ಪುಟ್ಟಕ್ಕ, ಎಲ್ಲಿ ಹೋದೆ ತಾಯಿ ನೀನು? ಪುಟ್ಟು, ಪುಟ್ಟು. ಅಯ್ಯೋ, ನನ್ನ ತಲೆಗೆಷ್ಟು ಆ ಅಮ್ಮನ ಮನೆಗದು ಹೋಗಿರ್ತಾಳ ಏನೋ. ಹೋಗಿ ನೋಡಿ ಬರ್ತೀನಿ. ಆ ಅಮ್ಮನ ಮನೇಲಿ ಕೇಳಿ ಬರ್ತೀನಿ, ಪಕ್ಕದ ಮನೇಲಿ ಕೇಳಿ ಬರ್ತೀನಿ, ಹಂಗ ಪಿಂಕಿಗಳ ಮನೆಗೆ ಹೋಗಿ ಬರ್ತೀನಿ. ಎಲ್ಲಿ ಹೋಯ್ತು ನನ್ನ ಕಂದ? ಕಂದ, ಪುಟ್ಟು, ಪುಟ್ಟಲಕ್ಷ್ಮಿ, ಪುಟ್ಟಲಕ್ಷ್ಮಿ, ಪುಟ್ಟ, ಪುಟ್ಟಲಕ್ಷ್ಮಿ, ಪುಟ್ಟಲಕ್ಷ್ಮಿ, ಪುಟ್ಟ, ಪುಟ್ಟಿ, ಪುಟ್ಟಿ, ಪುಟ್ಟಲಕ್ಷ್ಮಿ, ಪುಟ್ಟಮ್ಮ.
ಆಂಟಿ.
ಏನವ ಪಿಂಕಿ? ಪಿಂಕಿ, ನಿನ್ ಜೊತೆ ನಮ್ಮ ಪುಟ್ಟಲಕ್ಷ್ಮಿ ಏನಾರ ನೋಡ್ದೇನವ?
ಇಲ್ಲ ಆಂಟಿ, ನಾನು ಲಕ್ಷ್ಮಿ ಜೊತೆ ಆಟ ಆಡಕ್ ಬಂದೆ ಈಗ. ಲಕ್ಷ್ಮಿ ಇಲ್ಲ ಮನ್ಯಾಗ.
ನಿನ್ ಜೊತೆನೇ ಇಲ್ವಾ? ಲಕ್ಷ್ಮಿ ಇಲ್ಲವ ಮನೇಲಿ? ಎಲ್ಲಿ ಹೋಗಿದ್ದಾಳೋ ಏನೋ. ನೀನ್ ನೋಡ್ದಂದ್ರೆ ನಂಗೆ ಬಂದು ಪಟ್ನ ಅಂತ ಹೇಳ್ತೀಯಾ?
ಹ್ಞೂ, ಆಯ್ತು ಆಂಟಿ, ನಾ ಹೋಗ್ತೇನೆ. ಬಿಸಿಲು ಭಾಳ ಐತೆ, ಮಮ್ಮಿ ಬೈತೈತೆ.
ಹ್ಞೂ. ಅಯ್ಯೋ, ನನಗಂತೂ ಕೈ ಕಾಲ ಆಡ್ವಲ್ಲ. ಅಲ್ಲ, ಈ ಹುಡುಗಿ ಜೊತೆನೇ ಇಲ್ಲ ಅಂದ್ಲ. ನನ್ನ ಕಂದ ಎಲ್ಲಿ ಹೋಗಿರ್ಬೇಕು? ಅಮ್ಮನ ಮನೆಗೆ ಹೋಗಿ ನೋಡ್ತೀನಿ, ಅಲ್ಲೇನಾದ್ರೂ ಇದ್ದಾಳ ಏನೋ ನೋಡ್ತೀನಿ. ಅಯ್ಯೋ ದೇವ್ರೆ, ನನಗಂತೂ ನಡ ಹೊಡೆದು ಹೊಡೆದು ಎಡಾಕತ್ತತಿ. ಆ ಶಾರದಾ ಅಟ್ ಕೆಲ್ಸಕ್ಕೆ ಬರ್ತಿದ್ಲು, ಆಕಿ ಬರ್ತಾಳಂತೇಳಿ ನನಗೂ ಹಗುರಾಗಿತ್ತು. ಆಕಿ ಗಂಡ ಅವ್ರ ಅತ್ತಿ ಬಂದು ಆಕಿ ಬರೋದ ಬಿಡಿಸ್ಬಿಟ್ರು ಪಾಪ. ಏನು ಮಾಡ್ತಿ, ಎಷ್ಟು ಚಲೋ ಹುಡುಗಿ, ಅಂತ ಹುಡುಗಿ ಸಿಗ್ಬೇಕಾರೆ ಪುಣ್ಯ ಮಾಡಿರ್ಬೇಕು. ಅಂತ ನಿಯತ್ತಿನ ಮನುಷ್ಯಾಳ ಅಂದ್ರೆ ಮನುಷ್ಯಾಳಕಿ. ಆಕಿನ ದೇವ್ರು ಎಲ್ಲಿದ್ರು ಚಲೋ ಇಟ್ಟಿರ್ಲಿಪ್ಪ, ಎಲ್ಲಿದ್ರು ಚಲೋ ಇಟ್ಟಿರ್ಲಿ. ಏನು ಮಾಡೋದು ಹೇಳು, ನನಗೆ ಈಗ ಯಾರು ಕೆಲಸದಾರ ಸಿಗಬಾರ.
ಅಮ್ಮಾರ.
ಬಾರ ಸರಸ್ವತಿ, ಏನು ಈ ಕಡೆ ಬಂದಿಲ್ಲ?
ಏನಿಲ್ಲ ನೋಡ್ರಿ ಅಮ್ಮಾರ, ಹಂಗ ನಾನು ಮನ್ಯಾಗ ಕುಂತಿದ್ನಿ ಖಾಲಿ. ನನಗೂ ಏನು ಕ್ಯಾಮೆನೇ ಇರಕ್ಕಿಲ್ಲ ಮಾಡಕ, ಭಾಳ ಬ್ಯಾಸರಾಗಕತ್ತಿತ್ತು. ಅಲ್ಲೇ ಕಾಕರ್ ಬಂದಿದ್ರು. ಅದಕ್ಕೆ ಹಿಂಗ ಯವ್ವ ಮನ್ಯಾಗಟ ಏನಾರ ಆಟ ಆಕೆಗೆ ಹಗುರಾಕತಿ, ಒಂದಿಟ್ಟು ಮನ್ಯಾಗಿಂದ ಅಡಿಗೆ ಪಡಿಗೆ ಬಾಂಡೆ ಅಷ್ಟು ಮಾಡಿಕೊಡುವ, ದಿನಕ್ಕೆ 100 ರೂಪಾಯಿ ಕೊಡ್ತೀನಿ ಅಂದ್ರು. ಅಡಿಗೆ ಮತ್ತು ಬಾಂಡೆ ಕಸ ಒಗ್ಯಾನ ಮಾಡಿ, ಮತ್ತೆ ಏನಾರ ನೀರೊಲಿಗೆ ಉರಿ ಹಚ್ಚೋದು, ನೀರು ಬೂದಿ ತುಂಬೋದು, ಒಲೆ ಸಾರಿಸೋದು, ಕಾಳ ಕಡೆ ಹಸನು ಮಾಡೋದು, ಮತ್ತು ಕಟ್ಗೆ ಪಟ್ಗೆ ಖಾಲಿ ಆದ್ರೆ ನಮ್ಮ ಕಾಕಾರ ಕಟ್ಗೆ ತರ್ತಾರ, ಕಟ್ಗೆ ಇದು ತಂದು ಕೊಟ್ರೆ ಅದಕ್ಕೆ 30 ರೂಪಾಯಿ ಬ್ಯಾರೆ ಅಂತ ಹೇಳಿನಿ. ಆತಂತಂದ್ರು. ಕಟ್ಗೆ ತಂದು ಕೊಟ್ಟಾಗ 30 ರೂಪಾಯಿ ಬ್ಯಾರೆ ಕೊಡ್ತಾರಂತ. ದಿನ ಎಲ್ಲ ಕೆಲಸ ಮಾಡ್ತೀನಿ, 100 ರೂಪಾಯಿ ಕೊಡ್ತಾನಂದ್ರು ಕಾಕಾರು. ಅದಕ್ಕೆ ಹೋಗಿ ಅಲ್ಲೇ ನಿಮ್ಮ ಚಿಗವನ್ ಕೇಳು ಅಂತಂದ್ರ, ಅದಕ್ಕೆ ಬನ್ನಿ ಚಿಗವನ ಕೇಳಕ್ಕಂತ.
ಹೌದಾ ಇವ, ಭಾಳ ಚಲೋ ಆತ ನನ್ನ ಮಗಳ. ಬಾಕೊಂಡ್ರಿ ಆತು ಬಿಡಿವಾ, ಹೋದ್ರೆ ಹೋಗಲು. ನಾವು ನಮ್ಮ ಶಾರದಾ ಬರ್ತಿದ್ದಿಲ್ಲ ಇಲ್ಲಿ ಬಾಜು ಮನ್ಯಾಗ ಬರ್ತಿದ್ಲಕ್ಕಿ, ಎಲ್ಲ ಕೆಲಸ ಮಾಡ್ತಿತ್ತು, ಕಟ್ಗಿನೂ ತಂದು ಕೊಡ್ತಿತ್ತು. ಅದೇನು ಕಟ್ಗೆ ರೊಕ್ಕ ಕೇಳ್ತಿರ್ಲಿಲ್ಲ ಬಿಡತ್ ಪಾಪ, ಉಣ್ಣಕ ತಿನ್ನಕ ಕೊಡ್ತಾರಂತ ಹೇಳಿ ಕಟ್ಗೆ ರೊಕ್ಕ ಕೊಡ್ತಿರ್ಕಿಲ್ಲ. 70 ರೂಪಾಯಿ ಕೊಡ್ತಿದ್ನಿ ಯಾಕೆ ಮನೆ ಹೊರೆ ಮಾಡಕ್ಕೆ. ಕಟ್ಗೆ ರೊಕ್ಕ ಎಲ್ಲ ಕೊಟ್ಟು 100 ರೂಪಾಯಿ ಕೊಡಕತ್ತೀನಿ ಆಕೆಗೆ. ಮತ್ತೆ ಇನ್ನೆಲ್ಲಿ ಸಿಗ್ತಾರೆವ? ಮತ್ತು ನೀವು ಪಾಪ ಅಷ್ಟಕ್ಕಾಗೆ ದುಡಿತಿರ್ತಾರೆ ಮಾಡ್ತಿರ್ತಾರೆ. ಆತ 100 ರೂಪಾಯಿ ಅದ ಕಟ್ಗೆ ತಂದು ಕೊಟ್ಟಾಗ ಕಟ್ಗಿದ ಬೇರೆ 30 ರೂಪಾಯಿ ಕೊಡ್ತಾವಂತ. ಮತ್ತೆ ಹೆಚ್ಚು ಮಾಡ್ದಂಗೆ ನೋಡಿ ಮುಂದದು ಈಗ ಇದ್ದಟನ ಇದನ್ನ ಮಾಡ್ಕೊಂತ ಹೋದ್, ಮತ್ತೆ ಮುಂದದು ಹೆಚ್ಚು ಮಾಡ್ತಾನಂದ್ರೆ ಒಲಿವಾ. ಮತ್ತೆ ಈಗ ಆತನ ಯಾಕಂದ್ರೆ ನಿಮ್ಮ ಕಾಕಾರ ಎಟ್ಟ ಹೊಲ ಮನ್ಯಾಗ ಮಾಡೋದು, ಅಲ್ಲಿ ಇಲ್ಲಿ ಗೌಡಿಗೆ ಹೋದಲ್ಲ ಒಂದು ಸ್ವಲ್ಪ ಕೊಡ್ತಾರ. ಮತ್ತೆ ಏನು ಮಾಡೋದಿನ ಹಂಗಲ್ಲ ಎಲ್ಲ ನಮ್ಮ ಮನೆ ಬರ ಇದು ಮಗನ ಹೋದ ಕುಡ್ಕೊಂತ ಮಾಡ್ಕೊಂತ. ಅದಕ್ಕೆ ನೋಡ ಏನು ಹೇಳ್ತಾನಂತಂದ್ರೆ ನೀ ಮತ್ತೆ ಚಲೋ ತಂಗಿನಿ ಎತ್ಲೆ ಕೆಲಸ ಮಾಡ್ಬೇಕು, ಮನ್ಯಾಗ ಕೈಯ ಬಾಯಿ ಸುದ್ದಿರ್ಬೇಕು. ಏನಂತಿ?
ಅಯ್ಯ ಚಿಗವ್ರ, ನಮ್ಮ ಕೈಯ ಬಾಯಿ ಭಾಳ ಸುದ್ರಿ. ನಾವು ಅಲ್ಲಿ ಏನೇ ಬಿದ್ದಿರ್ತೈತೆ ಅದಲ್ಲೇ ಇರ್ತೈತಿ. ನಾವು ಬೇಕಂದ್ರೆ ಕೇಳಿ ಅಮ್ಮಾರ ಇದು ಬೇಕನ್ನ ತಗೋರಿ ಅಂತ ಹೇಳಿ ನಾವು ಹಂಗೆಲ್ಲ ಮಾಡೋದಿಲ್ರಿ ಚಿಗವ. ನಮ್ಮ ಕೈಯ ಬಾಯಿ ಎಲ್ಲ ಸುದ್ದದಾವು. ಮತ್ತು ಹೊರೆ ಪಾರೆ ಏನಂತಾರೆ ನೀವೆಲ್ಲ ನಾನು ಮಾಡ್ತಾನೆ. ಶಾರದಾನ್ಗತೆ ಅಟ್ಟ ಕಟ್ಟ ಮಾಡೋದಿಲ್ಲ. ಬಾಂಡೆ ಗಿಂಡೆ ಅದು ಅಡಿಗೆ ಪಡಿಗೆ ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿ ಬಾಂಡೆ ಗಿಂಡೆ ತಿಕ್ಕಿ ಮಾಡಿ ಎಲ್ಲ ಮಾಡಿ ಸಂಜೆಗೆ ಹೋಗ್ಕನ ನಿಮ್ಮ ಮನ್ಯಾಗ ಉಂಡು ತಿಂದ ಸಂಚಾನ ಇದ್ದ ಸಂಜೆಗೆ ಹೋಗುವಾಗ ಇದ್ದದ್ದು ಬಾಂಡೆ ಗಿಂಡೆ ತಿಕ್ಕಿ ನಮ್ಮ ಮನೆಗೆ ಹೋಗ್ತೇನೆ. ನಂಗಾರ ಯಾರದಾರ ಹೇಳಿ ಸಿಗವ? ಏನು ಗಂಡ ಮಕ್ಕಳ ಮರಿನ ನಮ್ಮ ಅಪ್ಪ ನಮ್ಮವ್ವ ಯಾರೂ ಇಲ್ಲ. ಹಾಂ, ಲವ್ ಮಾಡಿ ಅದೇನೋ ಅಂತಾರಲ್ಲ, ಆಸೆ ಪಟ್ಟು ಗಂಡಗ ಓಡಿ ಬಂದು ಮದುವೆ ಆದ್ನಿ. ಹೇಳ್ದ ಕೇಳ್ದ ಅಪ್ಪ ಅವನು ನಮ್ಮನ್ನ ಒದ್ದು ಹೊರಗೆ ಹಾಕಿರು, ಗಂಡ ಮನೆಯವರು ಒದ್ದು ಹೊರಗೆ ಹಾಕಿರು. ಬಂದ ಇನ್ನೂ ಒಂದು ವರ್ಷ ಆಗಿರ್ಕಿಲ್ಲ, ಮಕ್ಕಳು ಇಲ್ಲ ಮರಿನೂ ಇಲ್ಲ. ಗಂಡ ಕುಡ್ದು ಕುಡ್ದು ನೆಗದು ಬಿದ್ದು ಹೋದ. ಏನು ಮಾಡಲಿ ನಾನು ಹಣೆ ಬರ. ಅದಕ್ಕೆ ಎಲ್ಲಾರ ಹೊಲಕ್ಕ ಪಲಕ್ಕ ಹೋಗಿ ದುಡ್ದು ಜೀವನ ಮಾಡತ್ತಂತ ಅವ್ರ ಮನೆಗೆ ಅಂತೂ ಹಾಕಾಗುಲ್ಲಲ್ಲ. ಅದಕ್ಕೆ ಸಂಚಾನ ಅಷ್ಟು ನಿಮ್ಮ ಮನ್ಯಾಗ ಇರ್ಬೇಕಂತ ನಂದೈತಿ. ಸಂಚಾನ ಇದ್ದ ನಾ ಹೋಗ್ತೇನೆ ನೋಡಿ ಚಿಗವ್ವ ಹಂಗಾದ್ರೆ.
ಆಟ ಮಾಡವ ಸರಸ್ವತಿ. ಮತ್ತೆ ಚಲೋ ಆತು, ಬಾ ಹಂಗಾರ. ಇವತ್ತ ಬರ್ತೀಯ ನಾಳೆ ಬರ್ತೀಯ?
ನಾಳಿಂದ ಬರ್ತೇನೆ ಚಿಗವ್ವ. ಆದ್ರೆ ಈಗ ಮನ್ಯಾಗ ಕೆಲಸದ ಐತಿ, ನಾಳಿಂದ ಬರ್ತೇನೆ.
ಹ್ಞೂ ಆಯ್ತು, ನಾಳಿಂದ ಬಾ. ಮತ್ತೆ ಈಗ ನಂಗೆ ಸಂಜೆ ತೆಗೆದ ಮಾಡಿಕೊಟ್ಟು ಹೋಗಿದ್ರಾಕಿತ್ತು ಇರ್ವತ್. ಮತ್ತೆ ಇವತ್ತಿನ ಪಗಾರ ಎಲ್ಲಿ ಕೊಡೋನು, ನಾಳಿಂದ ಬಂದ್ಬಿಡಂಗಾರ.
ಆ ಚಿಗವ್ವ, ಬಾಂಡೆ ಗಿಂಡೆ ಎಲ್ಲ ಹೆಂಗೆ ಎಣ್ಣೆ ರಾತ್ರಿವ ನಾ ಹರ್ಯಾಗ ಬಂದು ತಿಕ್ತಾನೆ. ನಾಳೆಯಿಂದ ಮುಂಜಾನೆ ಬಂದಂದ್ರೆ ಸಂಚಾನ ನಿಮ್ಮ ಮನ್ಯಾಗನ.
ಅಮ್ಮರ ಅಮ್ಮರ, ಅಯ್ಯ ನಿನ್ನ ನೆನದವ್ರ ಮಂದಾಗ ಅನ್ನತ್ತೀನಿ ನೋಡಿ. ನಾ ಅದನ್ನ ಹೇಳಕತ್ತೀನಿ ನೋಡಿ ಯವ್ವ, ನಮ್ಮ ಶಾರದಾ ಬರ್ತಿದ್ಲು ಕೆಲ್ಸಕ್ಕೆ. ಯವ್ವ ನಮ್ಮ ಶಾರದಾ ಬಿಡ್ತಾ ಯವ್ವ, ನನ್ನ ಮಗಳಿದ್ದಂಗಿತ್ತದು. ಮತ್ತು ನೀ ಬರ್ತಿ ಅಂತ ಅನ್ನಲ್ಲ ಸರಸ್ವತಿ, ಅನ್ನಕತ್ತಿದ್ಲು ಸರಸ್ವತಿ, ಏ ನಾ ಬರ್ತಾನ್ರಿ ಅಂತೇಳಿ. ಅದಕ್ಕೆ ಬಾರವ ಅನ್ನತ್ತೀನಿ. ಮತ್ತು ನೀನು ನಿನ್ನ ಗಂಡ ನಿಮ್ಮ ಅತ್ತಿ ಬಂದಾರಂತೆ ಬಿಟ್ಟೆ ಅಲ್ವಾ ಅದಕ್ಕೆ. ಹೌದಮ್ಮರ, ಅದಾಯ್ತು. ಅದು ಯಾಕೆ ಮಕ ಒಂಥರ ಸಪ್ಪಗೆ ಮಾಡಿ? ನಿನ್ನ ಮಕ ನೋಡು, ನನ್ನ ಮಕ ಸಪ್ಪಗಾಕತಿ, ಯಾಕೇನಾತವ? ಅಮ್ಮರ, ನನ್ನ ಮಗಳು ಏನಾರ ನಿಮ್ಮ ಮನೆಗೆ ಬಂತಿದ್ಲಲ್ಲ? ಇಲ್ಲಲ್ಲ, ಬಂದೇ ಇಲ್ಲವ ಬೆಳಗಿಂದ. ಅದು ನೀನು ಬಂದದ್ದು ಇವತ್ತಂತೂ ಸುಳದೇ ಇಲ್ಲ ಈ ಕಡೆ ಹುಡುಗಿ. ಹೌದಾ ಸರಸ್ವತಿ, ನೀ ಏನ್ರ ನೋಡಿಯೇನ?
ಅದು ನಿನ್ನೆ ಹ್ಞೂ ಹಾಂ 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 ಬೆಳಗಿನ ಜಾವ ನೋಡಿ ನಾ ಕಸ ಹೊಡ್ಯಾಕತ್ತಿದ್ನಿ ಮನಿ. ಕಸ ಹೊಡಿವಾಗ 4 ಗಂಟೆ ಏನೋ ಆಗಿತ್ತನೋ. ಹ್ಞೂ, ಹುಡುಗಿ ಮಲಗೊಂಡಿದ್ದ ಹುಡುಗಿನ ಹೆಗಲ ಮೇಲೆ ಹಾಕೊಂಡು ಹೊಂಟಿದ್ ನೋಡ ನಿನ್ನ ಗಂಡ. ನೋಡಿದೇನಿ, ಮಕ್ಕೊಂಡಿತ್ತು ಹುಡುಗಿ. ಹೆಗಲ ಮೇಲೆ ಕರ್ಕೊಂಡು ಮಲಗಿಸ್ಕೊಂಡು ಚಪ್ಪರಿಸ್ಕೊಂಡು ಹೋಗತ್ತಿದ್ದ. ನಿಮ್ಮತ್ತೆ ಅದಾಳಲ್ಲ, ನಿಮ್ಮತ್ತಿ ನಾನು ಒಂದು ಸ್ವಲ್ಪ ಯಾವಾಗಾರ ನೋಡಿದ್ದೇನೆ. ಹ್ಞೂ, ನೀನು ಬುತ್ರೊಟ್ಟಿ ಕೊಡಕ್ಕೆ ಬಂದಾಗ ನೋಡಿದ್ನಲ್ಲ. ಹ್ಞೂ, ಆಕಿ ಮುಂದೆ ಮುಂದೆ ಹೋದ್ಲವ ಒಂದು ಚಕಡ್ಯಾಗ. ಇದು ಸಿದ್ದೇಗೌಡ್ರ ಚಕಡಿ ಹೊಂಟಿತ್ತು, ಅದ್ರಾಗ ನಿನ್ನ ಗಂಡ ಹೋದವ, ಹುಡುಗಿ ಕರ್ಕೊಂಡು ಹೋದ ಕುಂತ. ನಾನು ನೋಡೀನಿ ಬಿಡು, ಈ ಎಳ್ದಾಗ ಇಂಥ ತಂಪಿಳೆ ಮಳೆಮಾರ್ ದಿನ ಇಷ್ಟು ಚಳಿ ಐತಿ, ಯಾಕೆ ಹುಡುಗಿ ಕರ್ಕೊಂಡು ಈ ಎಳ್ದಾಗ ಹೊಂಟಾನ ಏನೋ ಅಂತೇಳಿ. ಅರ್ಜೆಂಟ್ ಏನ್ರ ಹುಡುಗಿಗೆ ಆರಾಮಿಲ್ಲ ಪ್ಯಾಟಿ ಗಿಟಿ ಹೊಂಟಾರ್ನಂತ ನಾನು ಸುಮ್ಮನೆ ಆದ್ನಿವ. ಯಾಕೆ ನಿಂಗೆ ಗೊತ್ತಿಲ್ಲನ?
ಅಯ್ಯೋ ಹೌದೇನ? ಇದೇನು ಏನೋ ಕೈ ಅಂತ ಮೆಸೇಜ್ ಬರಕತ್ತೈತಿ, ಏನಂತ ನೋಡ್ತೀನಿ. ಏನು ಬಂತವ ಶಾರದಾ? ಅಯ್ಯೋ ದೇವ್ರಿ, ಅದು ಅದು ಏನಾತ್ ನೋಡ ಸರಸ್ವತಿ, ಕೆಟ್ಟ ಗಾಬರಿ ಆಗತ್ತಾಳ.
ಅಯ್ಯೋ ಶಿವನ, ಏನಿದು ಹಿಂಗ್ ಫೋಟೋ ಬಿಡಾಕತ್ತಾರ? ಹಡದ್ ತಾಯಿಗೆ ಗೊತ್ತಿಲ್ಲದ ಹಿಂಗ್ ಮೋಸ ಮಾಡಿರೇನ ಶಾರದಾ?
ಅಯ್ಯೋ ಶಿವನೇ, ನನ್ನ ಮಗಳ ಜೀವನ ಅನ್ಯಾಯವಾಗಿ ಹಾಳು ಮಾಡಿಬಿಟ್ನಲ್ಲ ಪಾಪಿ ನನ್ನ ಗಂಡ. ಯಾರಿಗೆ ಹೇಳಿ ನನ್ನ ನೋವನ್ನು? ನಾನು ಏನು ಮಾಡಲಿ? ನನ್ನ ಜೀವನನೇ ಹಾಳಾಗೋಯ್ತಲ್ಲ ದೇವ್ರೇ. ನನ್ನ ಬಂಗಾರ ಕಂದ ಹೋಗಿ ಅಲ್ಲಿ ನನ್ನ ಜೀವನನೇ ಹಾಳು ಮಾಡ್ಕೊಂಬಿಟ್ಲು. ತನ್ನ ಜೀವನನೂ ಹಾಳಾಯಿತು, ನನ್ನ ಜೀವನನೂ ಹಾಳಾಯಿತು. ಇಲ್ಲಿ ತನ ನರಕ ಅನುಭವಿಸಿದ್ದೆ ನಾನು. ನನ್ನ ಕಂದನ್ನ ಒಳ್ಳೆ ಮನೆ ಕೊಡ್ಬೇಕು ಅಂದ್ಕೊಂಡ್ರೆ ರಾಕ್ಷಸರ ಮನೆಗೆ ಹೋಗಿ ಕೊಟ್ಬಿಟ್ನಲ್ಲ ನನ್ನ ಗಂಡ. ನನಗೆ ಮೋಸ ಮಾಡಿಬಿಟ್ನಲ್ಲ ಇವನು. ಚಂಡಾಳ ಹಾಳಾಗಿ ಹೋಗಿದ್ದ, ಅತ್ತ ನಿಸಂತಾಗಿ ಹೋಗ್ಬೇಕು ಎಲ್ಲೋ. ಒಳ್ಳೆ ಯಾಕೆ ಬಂದ, ನನ್ನ ಜೀವನ ಹಾಳು ಮಾಡಕ್ಕೆ ಬಂದ, ನನ್ನ ಮಗಳ ಜೀವನ ಹಾಳು ಮಾಡಿದ. ಏನು ಮಾಡಲಿ ನಾನು? ಶಾರದಾ, ಸಮಾಧಾನ ಮಾಡ್ಕೊಳ್ವಾ. ಏನಾಯ್ತು ಇದು ಹುಚ್ಚರಾಟ? ಅಲ್ಲ, ನೀನೇ ಹೇಳಿದೆ ನಿನ್ನ ಗಂಡ ಬಂದಾನ ಇನ್ನು ಮುಂದೆ ಕೆಲ್ಸಕ್ಕೆ ಬರಲ್ಲ ಅಂತೇಳಿ. ಚಿಕ್ಕ ಹುಡುಗಿ ಇವ, ಇನ್ನೂ ಆಟ ಆಡೋ ಬೆಳೆದ ಹುಡುಗಿ ಅದು, ಇನ್ನೂ ಸಾಲಿಗೆ ಹೋಗಲ್ಲ ಏನಿಲ್ಲ, ಆ ಹುಡುಗಿ ಜೊತೆ ಮದುವೆ ಮಾಡ್ತಾ. ಅಯ್ಯೋ ಹುಚ್ಚ, ಅವ್ನು ಒಂಚೂರು ಬುದ್ಧಿನೇ ಇಲ್ವಾ? ಅವ್ರವ್ ಬಂದಿದ್ಲಲ್ವಿ, ಅವ್ರವ್ ಬಂದಿದ್ಲಲ್ಲ, ಅವ್ರವ್ವ ಕಲಿಸಿದಾಳ. ಅವ್ರವ್ ಏನು ತಲೆಯಾಗ ಹಾಕಿದಾಳ, ಅವ್ರವ್ಗ ಈ ಮನೆ ಆಸೆ ಐತಿ. ಸಮಾಧಾನ ಮಾಡ್ಕೊಳ್ವ, ಸಮಾಧಾನ ಮಾಡ್ಕೊ. ಹೊಟ್ಯಾಗ ಎರಡು ಕೂಸದಾವ, ಸಮಾಧಾನ ಮಾಡ್ಕೊ ಮಗಳ. ಏನು ಸಮಾಧಾನ ಮಾಡ್ಕೊಳ್ಬಿ? ನಾ ಬದುಕಿದ್ದೆ ಈ ಮಕ್ಕಳಿಗೋಸ್ಕರ ಯಮ್ಮ, ನಾ ಬದುಕಿದ್ದೆ ಈ ಮಕ್ಕಳಿಗೋಸ್ಕರ. ನನ್ನ ಮಗಳು ನನ್ನ ಜೀವನ ಆದಂಗೆ ನನ್ನ ಮಗಳ ಜೀವನ ಆಗಬಾರ್ದು ಅಂತ ಭಾಳ ಆಸೆ ಇಟ್ಟಿದ್ನಿ ಬೇ ನಾನು. ನನ್ನ ಮಗಳ ಜೀವನ ಹಾಳು ಮಾಡಿಬಿಟ್ಬೆ ನನ್ನ ಗಂಡ. ನನ್ನ ಜೀವನ ಹಾಳು ಮಾಡೋದಲ್ಲ, ನನ್ನ ಮಗಳು ನಾನು ಹೋಗಿ ಬೆಂಕಿಯಾಗಿ ತಳ್ಳಿಬಿಟ್ಬೆ. ಏನು ಮಾಡಲಿ ಅಮ್ಮ, ಏನು ಮಾಡಲಿ ನಾನು? ಇಲ್ಲ ಬೇ, ನನ್ನ ಮಗಳ ಜೀವನ ಅಂತೂ ಹಾಳಾತು, ಇನ್ನು ನಾ ಬದುಕಂಗಿಲ್ಲ. ನನಗೆ ನನ್ನ ಮಗಳ ನರಕ ನೋಡ್ಕೊಂಡು ಇರೋಕ್ಕಾಗೋದಿಲ್ಲ ಬೇ, ಹೋಗಿ ಸತ್ತ ಬಿಡ್ತಾನೆ ಬೇ.
ಚೀ ಹುಚ್ಚಿ, ಯಾಕೆ ಹಂಗೆ ಮಾಡ್ತಿ ನೋಡು. ಸತ್ರ ಏನಾರ ಸಿಗ್ತತನ? ಅಲ್ಲ, ಈಗ ನನಗೆ ತಂದೆ ಮನ್ಯಾಗೂ ಇಲ್ಲ, ಗಂಡನ ಮನ್ಯಾಗೂ ಇಲ್ಲ, ಗಂಡು ಇಲ್ಲ, ಬದುಕಾತಿಲ್ಲನ. ಸತ್ರ ಏನಾಗೋದೈತೆ ಹೇಳು? ನಿನಗೆ ದೇವರ ಮಕ್ಕಳಂತ ಕೊಟ್ಟಿದ್ದಾನೆ, ಗಂಟ ಅಂತ ಕೊಟ್ಟಾನೆ, ಎದುರಿಸಿ ನಿಲ್ಲು, ಎದುರಿಸಿ ಧೈರ್ಯವಾಗಿ ಇರು. ಅದನ್ನು ಬಿಟ್ಟು ಅಂಜಿ ಈಗ ಮೂಲೆ ಸೇರ್ಕೊಂಡ್ರೆ ನೀನು ಮೂಲೆನೇ ಸೇರಿಸ್ತಾರೆ. ಸತ್ತು ಅದ್ರ ಸತ್ತುಕ್ಕಿ. ನಾಳೆ ನಿನ್ನ ಮಗಳ ಪಡೋ ಪರ್ಪಾಟ್ಲ ನೋಡಕ್ಕಾಕತ್ತನ? ಕಣ್ಣಾರ ನೋಡಕ್ಕಾಕತ್ತ? ಇಲ್ಲ, ಅದು ನೀನು ಇದ್ದು ಎಲ್ಲ ಸರಿ ಮಾಡು, ಹೋಗು. ಇಲ್ಲಿ ಯಾಕೆ ನಿಂದಿರ್ತೀಯ? ನಿನ್ನ ಮಗಳ ಬಾಳೆನ ಸುದ್ದ ಮಾಡೋಗು, ಅವಳು ಇನ್ನೂ ಸಣ್ಣವಳದಾಳ ಅಂತ ಹೇಳಿ ಕರ್ಕೊಂಡ್ ಬಾ. ಇಲ್ಲಾಂದ್ರೆ ನಾನು ಹೋಗಿ ಇದನ್ನ ಎಲ್ಲಿ ತಿಳಿಸ್ಬೇಕು ಪಂಚಾಯತಿಗೆ ಅಲ್ಲಿ ತಿಳಿಸ್ತೇನೆ ಅಂತ ಹೇಳು, ಏನಂತಾರ ನೋಡೋಣ. ಇದನ್ನ ಬಿಟ್ಟು ಸಾಯ್ತೀನಿ ಮಾಡ್ತೇನೆ ಅಂದ್ರೆ ಸರಿಯೇನ? ಹೋಗು ಶಾರದಾ, ಹುಚ್ಚಿ ಹಂಗೆ ಮಾಡಬೇಡ, ಹೋಗು. ನಿನ್ನ ಮಗಳ ಜೀವನನ ಅವ್ರು ಹಾಳು ಮಾಡೋದಕ್ಕಿಂತ ಮುಂಚೆ ನೀವು ಹೋಗಿ ತಡಿ ತಡಿ ಹೋಗು.
ಹೊಕ್ಕೇನಿ ಹೊಕ್ಕೇನಿ, ನಿಂದ್ರಂಗಿಲ್ಲ ನಾನು. ಹೊಕ್ಕೇನಿ ಸರಸ್ವತಿ, ಸರಸ್ವತಿ ಹೊಕ್ಕೇನಿ, ನಾನು ಇರೋದಿಲ್ಲ, ನಾನು ಇಲ್ಲಿ ಇರೋದಿಲ್ಲ, ಹೊಕ್ಕೇನಿ. ಯವ್ವ ಶಾರದಾ ನಿಂದ್ರ ಬಾ.
ಯಮ್ಮ ಹೋಗ್ಲಿ ಬಿಡು ಚಿಗವ್ವ, ಪಾಪ ಅಕ್ಕಿ ಕಷ್ಟದಾಗ ಅಕ್ಕಿ ಅದಾಳ, ಹೋಗ್ಲಿ.
ಅಲ್ಲ ಸರಸ್ವತಿ, ಪಾಪ ಅನ್ಯಾಯವಾಗಿ ಅದ್ರ ಗಂಡ ಬಂದು ಅದಕ್ಕಷ್ಟು ಮೋಸ ಮಾಡಿಬಿಟ್ಟ ನೋಡು. ಪಾಪ ಎಂಥ ಪರಿಸ್ಥಿತಿ ಬಂತು ನೋಡು ಆ ಹುಡುಗಿಗೆ.
ಹಂಗಲ್ಲ ಬೇ ದೇವ್ರ, ಎಲ್ಲಾರನ್ನೂ ಚಲೋ ಇಟ್ಟಾನ, ಎಲ್ಲಾರ್ಗೂ ಒಂದೊಂದು ಕಷ್ಟ ಕೊಟ್ಟ ಕೊಡ್ತಾನೆ. ಎಲ್ಲಾರ್ಗೂ ಚಲೋ ಇಡಂದ್ರೆ ಎಲ್ಲಾಗಿತ್ತು ಹೇಳು? ಅಲ್ಲ, ಒಂದು ಮನುಷ್ಯ ಅಂತ ಇದ್ಮೇಲೆ ಅವಂಗ ಒಂದೊಂದು ಒಂದೊಂದು ಕಷ್ಟ ಕೊಟ್ಟು ಬಿಟ್ಟಿರ್ತಾನೆ, ಅದನ್ನ ನಾವು ಬಗೆಹರಿಸ್ಕೊಂಡು ಹೋಗ್ಬೇಕಮ್ಮ. ನಡಿಬೆ, ನಾನು ನಾಳೆ ಬರ್ತೇನೆ. ಪಾಪ ನನಗೂ ಕೇಳಿ ಭಾಳ ಮನಸ್ಸಿಗೆ ನೋವ.
ಏ ಮಲ್ಯ, ಏ ಪಾರಿ ಮಲ್ಯ,
ಯಾವ ಕಿಕ್ಕಿ? ಏ ಊರು ಬುಚ್ಚ ಬೋಸಡೆ, ನನಗೆ ನನಗೆ ಮಲ್ಯ ಅಂತೇನೆ ನಿನ್ನ?
ಮುಂದಕ್ಕೆ ಬಂದ್ರೆ ಕತ್ತು ಸೀಳು ಮಗಳ ನಾನು. ಏನಲೇ ಹಾಂ, ನನ್ನ ಮಗಳ ನನ್ನ ಕರ್ಕೊಂಡು ಬಂದು ಈ ಹುಚ್ಚ ನನ್ನ ಹಾಂಟ್ಯಾಗ ಗಂಟು ಹಾಕಿದನ. ಈ ಹುಚ್ಚು ಬೋಸಡಿ ಯಾರ ಮನೆಗೆ ಬರಬೇಡ ಅಂತ ಹೇಳಿದ್ನಿ. ನೀ ಬಂದು ಹಾಳಾಗಿ ಸಾತ್ತು ಬಿದ್ದಿದ್ರು ನನಗೆ ಚಿಂತಿರ್ತಿರ್ಲಿಲ್ಲ. ನನ್ನ ಕರುಳಿನ ಕುಡಿನ ಯಾಕೆ ಕರ್ಕೊಂಡು ಬಂದೆವು? ನನ್ನ ಕರುಳಿನ ಕುಡಿನ ಯಾಕೆ ಕರ್ಕೊಂಡು ಬಂದೆ? ನಿಂದ್ರ ಚಂಡ ಕಡಿತೇನೆ, ಈಗ ಮುಂದೆ ಬಂದ್ರೆ ಚಂಡ ಕಡಿತೇನೆ.
ಕಡಿಯಲಿ ಕಡಿಯಲಿ ನೋಡೋಣ, ನಿನ್ನ ಅಷ್ಟು ಪವರ್ ಇದ್ರೆ ಕಡಿ.
ಏ
ನನ್ನ ಕಡೆ ಒಟ್ಟ ಧೈರ್ಯ ಬಂತೇನೆ ನಿನಗೆ ನಾಯಿ.
ಅಯ್ಯೋ ಯಪ್ಪ ಮಲ್ಲಪ್ಪ, ನಿನಗ ಕುಡುಗೋಲ್ ತಗೊಂಡ್ ಬಂದಾಳಲ್ಲೋ ಯಪ್ಪ ಈಕಿ, ನಿನ್ ಕೊಂದ ಬಿಡ್ತಾಳ ನೋಡು ಯಪ್ಪ ಈಕಿ. ಈಕಿನ ಭಾಳ ಸಡ್ಲು ಬಿಟ್ಟಿಯೋ ಮಲ್ಲಪ್ಪ, ನೀನು ಸಡ್ಲು ಬಿಟ್ಟಿದಿ. ಅವಾಗ ಇಲ್ಲಿದ್ದಾಗ ಭಾಳ ಹದ್ಬಸ್ನಾಗಿದ್ಲಕ್ಕಿ. ಹಾ, ನಾ ತೋರಿಸಿದ ಜಾಗದಾಗ ಮೂಲ್ಯಾಗ ಕುಂಡಿರ್ತಿದ್ಲು. ಇಲ್ಲಿ ನೋಡು, ನಿನ್ನಗ ಕುಡುಗೋಲ್ ತಗೊಂಡ್ ಬಂದು ಕಡಿಯಾಕ ನಿಂತಾಳ. ಗಂಡ ಅನ್ನೋದು ಲೆಕ್ಕಿಲ್ದ ನೀ ಏನು ತಪ್ಪು ಮಾಡಿದಿ ಅಂತ ನಿನ್ನ ಕಡಿಯಾಕ ಬಂದಾಳ ಈಕಿ. ಬರ್ರಿ ಯಪ್ಪ, ಏನ್ರು ಬರ್ರಿ ನೋಡಿ ಬರ್ರಿ, ಲಿಕ್ಕಿನ ಕುಡುಗೋಲ್ ತಗೊಂಡು ಗಂಡನ ಕಡಿಯಾಕ ಬಂದಾಳ ನೋಡಿ ಬರ್ರಿ. ಏಯ್ ಮುಚ್ಚಲೆ ಹುಚ್ಚ ನಾಯಿ ಪಾರಿ.
ಏನಲೇ ನಮ್ಮ ಹೋಗ ಪಾರಿ ಅಂತೇನ ಶಾರಿ?
ಲಾ ತಗೋ ಅದನ್ನ ಕುಡುಗಲ, ನಿಂದ್ರಿಸ್ ಕಡಿಕಿನ ನನ್ನ ಕಡಿತಾನಂತೇನ?
ಆ ತಲೆ.
ನನ್ನ ಮಗಳು ಬಾಳ ಹಾಳು ಮಾಡ್ರ ನಿನ್ನ ತಲೆ ಎಲ್ಲ ಚಂಡ ತೆಗಿತಾನೆ ಚಂಡ.
ಯವ್ವ ತಂಗಿ ಶಾರದಾ, ಏನಿದು?
ಕಾಕಾರ ಬಂದ್ರೇನ? ಎಷ್ಟು ಮೋಸ ಮಾಡ್ಯಾನ ಗೊತ್ತೈತೇನ್ರಿ? ನನ್ನ ಮಗಳು ಎಳಿ ಕಳಲೈತ್ರಿ, ಎಳಿ ಕಳಲೈತಿ. ಅದನ್ನ ನನಗೆ ಗೊತ್ತಾಗದಂಗೆ ತುಡುಗ್ಲೆ ಕರ್ಕೊಂಬಂದು ಇವ್ರು ಶಾಂತನ ಮಗ್ಗ ಮದುವೆ ಮಾಡಿಬಿಟ್ಟಾನ್ರಿ. ಮದುವೆ ಮಾಡಿಬಿಟ್ಟಾನ ಒಳಗ ಒಳಗ ಮದುವೆ ಮಾಡಿ ಆ ಹುಡುಗಿ ಫೋಟೋ ತೆಗೆದು ನನ್ನ ಫೋನಿಗೆ ಬಿಟ್ಟಾರ್ರಿ, ನನ್ನ ಫೋನಿಗೆ. ಏನು ಮಾಡೋದು ಹೇಳ್ರಿ ಕಾಕಾರ, ಏನು ಮಾಡೋದು ನೀವೇ ಹೇಳ್ರಿ.
ಇನ್ನೇನು ಚಂಡಾಳ ಅಂತ ಅಂದ್ ಮುಂದೆ ಇಟ್ರಂತ. ಅಲ್ಲ, ಮಾಡೋದಿದ್ರೆ ಅದು ಹುಡುಗಿ ದೊಡ್ಡದಾದ್ಮೇಲೆ ಮಾಡಬೇಕಾಗಿತ್ತು. ಇಟ್ಟು ಸಣ್ಣ ಹುಡುಗಿನ ಕರ್ಕೊಂಬಂದ ಮೋಸದಿಂದ ಮದ್ವೆ ಯಾಕೆ ಮಾಡಿದ್ಯಲ್ಲೇ ಊರು ಮುಟ್ಟಾಳ? ನನ್ನ ಮಗಳ ನನ್ನ ಇಷ್ಟ. ಈಕಿ ನನ್ನ ತಲೆಗೆ ಕುಡ್ಗಲ್ ಹಾಕಿಳಲ್ಲ. ಈಕಿ ನೀವು ಸುಮ್ಮನೆ ಬಿಡ್ದಲ್ಲಿ, ಸುಮ್ಮನೆ ಬಿಡ್ದಲ್ಲಿ. ಇವತ್ತು ಇವತ್ತು ನೀನು ಕೊಂದ ತಿರ್ತಾನೆ. ಇವತ್ತು ಕೊಂದ್ರ ನಾನು ಸಾಕ್ಷಿ, ಹೋಗಿ ಜೈಲಿಗೆ ಹಾಕ್ತಾನೆ, ನೆನಪಿರಲಿ ನೋಡು. ಶಾರದಾಗ ಏನಾರ, ಶಾರದಾನ ಮಗಳಿಗೆ ಏನಾರ ತೊಂದರೆ ಆತಂದ್ರೆ ನಿಮ್ಮನ್ನ ಮಾತ್ರ ಸುಮ್ಮನೆ ಬಿಡುದಿಲ್ಲ. ಇಷ್ಟು ದಿನ ನಾನು ಸುಮ್ಮನೆ ನೋಡ್ಕೊಂತನ ಸುಮ್ಮನೆ ಇದ್ನಿ, ಇನ್ನು ಮುಂದೆ ಸುಮ್ಮನೆ ಬಿಡು ಮಾತ ಇಲ್ಲಿನ. ಇನ್ನು ಒಬ್ಬೊಬ್ಬರನ್ನ ಜೈಲಿಗೆ ಹಾಕ್ತಾನೆ ನಿನ್ನ. ಅಷ್ಟು ಸಣ್ಣ ಹುಡುಗಿನ ಇಷ್ಟು ಸಣ್ಣ ವಯಸ್ಸಾಗ ಮದುವೆ ಮಾಡಿದಾರಂದ್ರೆ ನಡಿ ಶಾರದಾ, ಹೋಗಿ ಕಂಪ್ಲೇಂಟ್ ಕೊಡು ನಡಿ.